Hi friends, welcome to Stunning Moms. ಬನ್ನಿ ಈ ದಿನ ರ ಅಕ್ಷರದ ಕಾಗುಣಿತದ ಬಳ್ಳಿಯನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಋ ಋ ಎನ್ನುವ ವ್ಯಂಜನಕ್ಕೆ ಅ ಎನ್ನುವ ಸ್ವರ ಸೇರಿದರೆ ಅದು ರ ಆಗುತ್ತದೆ. ಇದನ್ನು ಓದುವ ಕ್ರಮ ರ ತಲೆಕಟ್ಟು ರ, ರ ತಲೆಕಟ್ಟು ರ ಅಂತಂದರೆ ಋ ಅನ್ನುವ ವ್ಯಂಜನಕ್ಕೆ ಅ ಎನ್ನುವ ಸ್ವರ ಸೇರಿದಾಗ ಅದು ರ ಆಗುತ್ತದೆ. ಅದೇ ರೀತಿ ಋ ಪ್ಲಸ್ ಆ ರಾ, ರಾ ತಲೆಕಟ್ಟಿನ ದೀರ್ಘ ರಾ, ರಾ ತಲೆಕಟ್ಟಿನ ದೀರ್ಘ ರಾ. ಋ ಪ್ಲಸ್ ಇ ರಿ, ರಿ ರಾ ಗುಡಿಸು ರಿ ಅಂತಂದರೆ ಋ ಎನ್ನುವ ವ್ಯಂಜನಕ್ಕೆ ಇ ಎನ್ನುವ ಸ್ವರ ಸ್ವರ ಸೇರಿದಾಗ ಅದು ರಿ ಆಗುತ್ತದೆ. ಇಲ್ಲಿ ನೋಡಿ, ಅದು ಅದರ ಸೌಂಡು ಸಹ ಪಡ್ಕೊಳ್ಳುತ್ತೆ. ಇ ರಿ. ನಾವು ಮಕ್ಕಳಿಗೆ ಕಲಿಸ್ತಾ ಇರುವಾಗ ಇದನ್ನು ಕರೆಕ್ಟಾಗಿ ಪದೇ ಪದೇ ನಾವು ಹೇಳ್ತಾ ಇರಬೇಕು. ನಾನು ನನ್ನ ಹಳೆಯ ವೀಡಿಯೋಸ್ಗಳಲ್ಲಿ ಇದನ್ನೇ ಹೇಳಿದ್ದೀನಿ. ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಯಾವ ಸ್ವರ ಇರುತ್ತೋ ಅದರ ಸೌಂಡೇ ಇಲ್ಲಿ ಕಾಗುಣಿತವನ್ನು ಬರೀತಿರುವಾಗ ಅದೇ ಸೌಂಡ್ ಪಡ್ಕೊಳ್ಳುತ್ತೆ. ಇ ರಿ ಆ ರಾ ಅ ರ ಆ ರಾ ಇ ರಿ ಈ ರೀ. ಋ ಪ್ಲಸ್ ಈ ರೀ. ರೀ ಅಂತ ಅಂದರೆ ಇಲ್ಲಿ ಋ ಎನ್ನುವ ವ್ಯಂಜನಕ್ಕೆ ಈ ಎನ್ನುವ ಸ್ವರ ಸೇರಿದೆ, ಹಾಗಾಗ್ಬಿಟ್ಟು ಇದು ರೀ ಆಗಿದೆ. ರೀ, ರೀತಿ, ಸೊ ರೀ. ಋ ಪ್ಲಸ್ ಉ ರು, ರಾ ಕೊಂಬು ರು, ಇದು ರಾ ಗುಡ್ಸು ರಿ, ರಾ ಗುಡ್ಸುನ್ ದೀರ್ಘ ರೀ, ರಾ ಕೊಂಬು ರು. ಋ ಪ್ಲಸ್ ಊ ರೂ, ರಾ ಕೊಂಬಿನ ದೀರ್ಘ ರೂ. ಇದನ್ನ ಓದೋದು ರಾ ಕೊಂಬಿನ ದೀರ್ಘ ರೂ. ನೆಕ್ಸ್ಟ್ ಋ ಪ್ಲಸ್ ರು, ಋ ಪ್ಲಸ್ ರು ರು. ರ ಒಟ್ರು ಸುಳಿ ಡ್ರು, ಎರಡು ಸೌಂಡು ರ ಎರಡು ಸಲಿ ಎರಡು ಸಲಿ ಸೌಂಡ್ ಆಗಬೇಕು. ರೋ. ಋ ಪ್ಲಸ್ ಎ ರೇ, ರ ಏತ್ವಾ ರೇ, ರ ಏತ್ವಾ ರೇ, ಎ ರೇ. ಋ ಪ್ಲಸ್ ಎ ರೇ, ರ ಏತ್ವನ್ ದೀರ್ಘ ರೇ. ಋ ಪ್ಲಸ್ I Rai, Aishwarya Rai, ಭಾಳ ಸಲ ಕೇಳಿದ್ದೀವಿ ಈ ಪದನ. ರೈ. ಋ ಪ್ಲಸ್ I Rai, ರ ಐತ್ವಾ ರೈ, ರ ಐತ್ವಾ ರೈ. ಋ ಪ್ಲಸ್ ಓ ರೋ, ರೋ, ರಾ ಓತ್ವ ರೋ, ರಾ ಓತ್ವ ರೋ, ರು ಪ್ಲಸ್ ಓ ರೋ, ರಾ ಓತ್ವನ್ ದೀರ್ಘ ರೋ, ರಾ ಓತ್ವನ್ ದೀರ್ಘ ರೋ, ರು ಪ್ಲಸ್ ಔ ರೌ ರೌ, ರಾ ಔತ್ವ ರೌ ರೌ, ರಾ ಔತ್ವ ರೌ, ರು ಪ್ಲಸ್ ಅಂ ರಂ, ರಾಕೊಂದ್ ಸೊನ್ನೆ ರಂ, ರು ಪ್ಲಸ್ ಅಹ ರಹ, ರಾಕೆರಡು ಸೊನ್ನೆ ರಹ. ಸೊ ಮತ್ತೊಂದ್ಸಲಿ ಇದನ್ನು ಓದೋಣ. ರಾ ತಲೆಕಟ್ಟು ರಾ, ರಾ ತಲೆಕಟ್ಟಿನ ದೀರ್ಘ ರಾ, ರಾ ಗುಡ್ಸು ರಿ, ರಾ ಗುಡ್ಸಿನ ದೀರ್ಘ ರೀ. ಫ್ರೆಂಡ್ಸ್, ಕೆಲವೊಂದು ಕಡೆ ಇದನ್ನು ಇಳಿ ಅಂತನೂ ಸಹ ಹೇಳ್ತೀವಿ. ದೀರ್ಘ ತಲೆಕಟ್ಟಿನ ದೀರ್ಘನೂ ಒಂದೇ, ಇಳಿ ಅಂತ ಅಂದ್ರೂ ಒಂದೇ. ಕೆಲವೊಂದು ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ಜಾಸ್ತಿಯಾಗಿ ಇಳಿ ಅಂತಾನೆ ಬಳಸೋದು. ಇಳಿ ಅದನ್ನು ಸರಿ, ಇದನ್ನು ಸರಿ. ರಾ ಗುಡ್ಸು ರಿ, ರಾ ಗುಡ್ಸು ದೀರ್ಘ ರೀ, ರಾ ಕೊಂಬು ರು, ರಾ ಕೊಂಬಿನ ದೀರ್ಘ ರೂ, ರಾ ಒಟ್ರು ಸುಳಿ ರು, ರಾ ಏತ್ವ ರೇ, ರಾ ಏತ್ವನ್ ದೀರ್ಘ ರೇ, ರಾ ಐತ್ವ ರೈ, ರಾ ಓತ್ವ ರೋ, ರಾ ಓತ್ವನ್ ದೀರ್ಘ ರೋ, ರಾ ಔತ್ವ ರೌ, ರಾಕೊಂದ್ ಸೊನ್ನೆ ರಂ, ರಾಕೆರಡು ಸೊನ್ನೆ ರಹ. ಫ್ರೆಂಡ್ಸ್, ಇಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಇಲ್ಲಿವರೆಗೆ ನಮ್ಮ ಚಾನಲನ್ನು ವೀಕ್ಷಿಸೋದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you friends.